ಸನ್ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ಸಾಹೇಬರು 2023ರ ಚುನಾವಣೆಯ ಪ್ರಣಾಳಿಕೆ ಸೇರಿಸ್ಕೊಂಡು ಮಾಡೇ ಮಾಡ್ತೀನಿ ಅಂತೇಳಿ ಒಳ ಮೀಸಲಾತಿ ತರ್ತೀನಿ ಅಂತ ಹೇಳಿದರು. ಅವರು ಹೇಳಿದ ರೀತಿ ಇವತ್ತಿನ ದಿವಸ ಮೊದಲನೇ ವರ್ಷದಲ್ಲಿ ಮಾಡ್ತೀನಿ ಅಂತ ಹೇಳಿದ್ರು. ಮೊದಲನೇ 6 ತಿಂಗಳಲ್ಲಿ ಅದನ್ನು ಕ್ಯಾಬಿನೆಟ್ ಸರ್ಕಾರದಲ್ಲಿ ಇಟ್ಟು, ಕ್ಯಾಬಿನೆಟ್ನಲ್ಲಿ ಇಟ್ಟು ನಾವು ರಾಜ್ಯ ಸರ್ಕಾರ ರೆಕಮೆಂಡ್ ಮಾಡೋದ್ರಿಂದ ಕೇಂದ್ರ ಸರ್ಕಾರ ಇದನ್ನು ಪರಿಗಣಿಸಿ ಈ ಆರ್ಟಿಕಲ್ ಇದನ್ನು ವಿಭಜಿಸಿ ಇದನ್ನು ಕೊಡ್ಬೋದು ಅಂತೇಳಿ ಕ್ಲಿಯರಾಗಿ ಈಗ ಮೆನ್ಷನ್ ಮಾಡಿದ್ದಾರೆ. ಈ ನುಡಿದಂತೆ ನಡೆದಂತಹ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ಅವರು ಈ ಎಡಗೈ ಸಮಾಜ ಮತ್ತು ಬಲಗೈ ಸಮಾಜ ಯಾರಿಗೂ ಮೋಸ ಮಾಡದ ರೀತಿ ಎಲ್ರಿಗೂ ಸಾಮಾಜಿಕ ನ್ಯಾಯ ಕೊಡಬೇಕು ಅನ್ನೋ ಉದ್ದೇಶದಿಂದ ಶೆಡ್ಯೂಲ್ ಕಾಸ್ಟು, ಶೆಡ್ಯೂಲ್ ಟ್ರೈಬ್ ಎಲ್ಲ ನಾಯಕರು ಒಮ್ಮತ ಪಡೆದು ಅದನ್ನು ಕ್ಯಾಬಿನೆಟ್ ಅನುಮೋದನೆಯಾಗಿದೆ. ಇಡೀ ಸಮಾಜದ ವತಿಯಿಂದ, ನಾಯಕರ ವತಿಯಿಂದ ನಾವು ಸನ್ಮಾನ್ಯ ಮುಖ್ಯಮಂತ್ರಿಗಳಿಗೆ ಮತ್ತು ಮಂತ್ರಿಮಂಡಲದ ಎಲ್ಲ ಸದಸ್ಯರಿಗೆ ನಾವು ವಂದಿಸಿ ನಾವು ಕೃತಜ್ಞತೆಯನ್ನು ಅವರಿಗೆ ಅರ್ಪಿಸ್ತಾ ಇದ್ದೀವಿ ತಮ್ಮ ಮೂಲಕ. ಚುನಾವಣೆ ಬರ್ತಾ ಇದೆ ಅನ್ನುವಾಗ ಮಾಧುಸ್ವಾಮಿಯವರು ಗೆ ಒತ್ತಡ ಬಂದು ಅವರು ಸಣ್ಣ ಸಮಿತಿ ಮಾಡಿ ಮಾಧುಸ್ವಾಮಿ ಅದನ್ನೆಲ್ಲ ಪರಿಶೀಲನೆ ಮಾಡಿ ಇದು ಸ್ವಲ್ಪ ಗೊಂದಲ ಇದೆ, ಇದು ಕಷ್ಟ ಇದೆ ಇದು ಮಾಡಲಿಕ್ಕೆ ಅಂಥೇಳಿ ಪರ್ಸೆಂಟೇಜ್ ಪ್ರಕಾರ ಏನೂ ಹೇಳೋದಿಲ್ಲ, ಸುಮ್ಮನೆ ಅದನ್ನು ಶಿಫಾರಸು ಮಾಡಿ ಕಳಿಸ್ಬೋಣ ಪಾರ್ಲಿಮೆಂಟ್ಗೆ ಅಂತ. ಸುಮ್ಮನೆ ಶಿಫಾರಸು ಮಾಡಿ ಕಳ್ಸೋಕ್ಕಾಗೋದಿಲ್ಲ, ಅದು ಶಿಫಾರಸು ಮಾಡಲಿಲ್ಲ. ಸೊ ತೀರ್ಮಾನ ತಗೊಳ್ಳಿಲ್ಲ ಅವರು. ಮತ್ತು ಒತ್ತಡ ಜಾಸ್ತಿ ಆದಾಗ ಏನು ಮಾಡ್ತಾರೆ, ನಮ್ಮ ಎಡಗೈ ಸಮಾಜದಲ್ಲಿ ಇರ್ತಕ್ಕಂಥ ಕೇಂದ್ರ ಮಂತ್ರಿ ನಾರಾಯಣ ಸ್ವಾಮಿ ಹೇಳ್ತಾರೆ ಪತ್ರಿಕಾಗೋಷ್ಠಿ ಮತ್ತು ಕೇಂದ್ರದಲ್ಲಿ ಇದು ಭಾಳ ತೊಂದರೆ ಇದೆ, ಆರ್ಟಿಕಲ್ 341ರಲ್ಲಿ is as it is ಕೊಡೋಕ್ಕಾಗೋದಿಲ್ಲ ಅಂತ ಹೇಳ್ತಾರೆ. ಅದಕ್ಕೆ ಇದನ್ನೆಲ್ಲ ಪರಿಗಣಿಸಿ ಸನ್ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ಸಾಹೇಬರು 2023ರ ಚುನಾವಣೆಯ ಪ್ರಣಾಳಿಕೆ ಸೇರಿಸ್ಕೊಂಡು ಇದು ಮಾಡೇ ಮಾಡ್ತೀನಿ ಅಂತೇಳಿ ಒಳ ಮೀಸಲಾತಿ ತರ್ತೀನಿ ಅಂತ ಹೇಳಿದರು. ಅವರು ಹೇಳಿದ ರೀತಿ ಇವತ್ತಿನ ದಿವಸ ಮೊದಲನೇ ವರ್ಷದಲ್ಲಿ ಮಾಡ್ತೀನಿ ಅಂತ ಹೇಳಿದ್ರು. ಮೊದಲನೇ 6 ತಿಂಗಳಲ್ಲಿ ಅದನ್ನು ಕ್ಯಾಬಿನೆಟ್ ಸರ್ಕಾರದಲ್ಲಿ ಇಟ್ಟು, ಕ್ಯಾಬಿನೆಟ್ನಲ್ಲಿ ಇಟ್ಟು ಅದನ್ನು ಯಾವ ರೀತಿ ಮಾಡ್ಬೋದು ಅಂತ ಕೂಡ ಹೇಳಿದ್ದಾರೆ. ಅವ್ರು ಹೇಳಿದ್ದಾರೆ 341ನೇ ಆರ್ಟಿಕಲ್ನಲ್ಲಿ ಪರಿಚ್ಛೇದನ ಅದರಲ್ಲಿ ಕೊಡಲಿಕ್ಕೆ ಅವಕಾಶ ಇದೆ, ಕೇಂದ್ರ ಸರ್ಕಾರಕ್ಕೆ ಅವಕಾಶ ಇದೆ. ನಾವು ರಾಜ್ಯ ಸರ್ಕಾರ ಇದಕ್ಕೆ ನಾವು ರೆಕಮೆಂಡ್ ಮಾಡ್ತಾಯಿದ್ದೀವಿ. ನಾವು ರಾಜ್ಯ ಸರ್ಕಾರ ರೆಕಮೆಂಡ್ ಮಾಡೋದ್ರಿಂದ ಕೇಂದ್ರ ಸರ್ಕಾರ ಇದನ್ನು ಪರಿಗಣಿಸಿ ಈ ಆರ್ಟಿಕಲ್ ಇದನ್ನು ವಿಭಜಿಸಿ ಇದನ್ನು ಕೊಡ್ಬೋದು ಅಂತೇಳಿ ಕ್ಲಿಯರಾಗಿ ಈಗ ಮೆನ್ಷನ್ ಮಾಡಿದ್ದಾರೆ. ಆದ್ದರಿಂದ ಈಗ ಇದನ್ನು ನಾವೀಗ ಕೇಂದ್ರ ಸರ್ಕಾರ ಯಾವ ರೀತಿ ಮಾಡ್ತೇವೆ ಅಂತ ನೋಡೋಣ. ಹಾಗಾಗಿ ಈ ನುಡಿದಂತೆ ನಡೆದಂತಹ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ಅವರು ಈ ಎಡಗೈ ಸಮಾಜ ಮತ್ತು ಬಲಗೈ ಸಮಾಜ ಯಾರಿಗೂ ಮೋಸ ಮಾಡದ ರೀತಿ ಎಲ್ರಿಗೂ ಸಾಮಾಜಿಕ ನ್ಯಾಯ ಕೊಡಬೇಕು ಅನ್ನೋ ಉದ್ದೇಶದಿಂದ ಎಲ್ಲರೂ ಎಲ್ಲ ನಾಯಕರುಗಳನ್ನು ಒಮ್ಮತ ತಗೊಂಡು ಯಾವುದೇ ಒಂದು ಭಿನ್ನಾಭಿಪ್ರಾಯ ಇಲ್ಲದೆ ಎಲ್ಲ ಶೆಡ್ಯೂಲ್ ಕಾಸ್ಟು, ಶೆಡ್ಯೂಲ್ ಟ್ರೈಬ್ ಎಲ್ಲ ನಾಯಕರ ಒಮ್ಮತ ಪಡೆದು ಅದನ್ನು ಕ್ಯಾಬಿನೆಟ್ ಅನುಮೋದನೆಯಾಗಿದೆ. ಆದ್ದರಿಂದ ಇಡೀ ಸಮಾಜದ ವತಿಯಿಂದ, ನಾಯಕರುಗಳ ವತಿಯಿಂದ ನಾವು ಸನ್ಮಾನ್ಯ ಮುಖ್ಯಮಂತ್ರಿಗಳಿಗೆ ಮತ್ತು ಮಂತ್ರಿಮಂಡಲದ ಎಲ್ಲ ಸದಸ್ಯರಿಗೆ ನಾವು ವಂದಿಸಿ ನಾವು ಕೃತಜ್ಞತೆಯನ್ನು ಅವರಿಗೆ ಅರ್ಪಿಸ್ತಾ ಇದ್ದೀವಿ ತಮ್ಮ ಮೂಲಕ. ಕೇಂದ್ರ ಸರ್ಕಾರ ಇಲ್ಲಿವರೆಗೂ ಕೂಡ ಅನುಮೋದನೆ ಮಾಡದೆ ಈಗಾಗಲೇ ಆಂಧ್ರ ಪ್ರದೇಶದ ಆಂಧ್ರ ಸರ್ಕಾರವು ಕೂಡ ಈ ರೀತಿ ಬೇಡಿಕೆಯನ್ನು ಇಟ್ಟಿದ್ದರು.
ಅದಕ್ಕೆ ಅನೇಕ ಚರ್ಚೆಗಳು ನಡೆದು ಅದು ಹಾಗೆ ಮುಂದೂಡಲಾಗಿತ್ತು. ಈಗ ಭಾಳ ಕ್ಲಿಯರಾಗಿ ಹೇಳಿದ್ದಾರೆ ಕಮಿಟಿಗಳಲ್ಲಿ, ಆರ್ಟಿಕಲ್ 341ರ ಪ್ರಕಾರ ಇದನ್ನು ವಿಭಜಿಸಿ ಕೊಡಬಹುದು ಅಂಥೇಳಿ ಇರೋದ್ರಿಂದ ಈಗ ಅದನ್ನು ರಾಜ್ಯ ಸರ್ಕಾರ ಕೂಡ ಸೂಚಿಸ್ತಾ ಇದೆ. ಮೊದಲು ರಾಜ್ಯ ಸರ್ಕಾರಕ್ಕಿಂತ ಹಾಕಿದವರು, ರಾಜ್ಯ ಸರ್ಕಾರದ ಅಭಿಪ್ರಾಯ ಬೇಕಿತ್ತು ಅಂತ ರಾಜ್ಯ ಸರ್ಕಾರಗಳು ಕೇಂದ್ರ ಸರ್ಕಾರಕ್ಕೆ ಹಾಕಿದರು. ಈಗ ರಾಜ್ಯ ಸರ್ಕಾರಗಳೇ ಒಪ್ಪಿದ್ದಾವೆ, ರಾಜ್ಯ ಸರ್ಕಾರಗಳು ಕೊಡ್ಬೋದು ಅಂತ ಹೇಳ್ತಾ ಇದ್ದಾವೆ. ಆದ್ದರಿಂದ ಕೇಂದ್ರ ಸರ್ಕಾರದಲ್ಲಿ ಈಗ ಅದನ್ನು ಏನು ನಾವು ಮನವಿ ವಿಚ್ಛೇದ ನಾನು 341 ಆರ್ಟಿಕಲ್ ಚೇಂಜ್ ಮಾಡಿ ಕೊಡಿ ಅಂತ ಹೇಳ್ತಾ ಇದ್ದಾರೆ, ಅದನ್ನು ಕೊಡಬೇಕಾದದ್ದು ಅವ್ರ ಕರ್ತವ್ಯ, ಕೊಡಲೇಬೇಕಾಗುತ್ತೆ, ಕೊಡಬೇಕು. ಅಲ್ಲಲ್ಲ, ಇದು ರಾಜಕೀಯ, ಇಲ್ಲಿ ಸಾಮಾಜಿಕ ನ್ಯಾಯ ಕೊಡುವಂಥ ಹಂತದಲ್ಲಿ ರಾಜಕೀಯ ಮಾಡಬಾರ್ದು. ಸಾಮಾಜಿಕ ನ್ಯಾಯ ಭಾಳ ಮುಖ್ಯವಾಗಿದೆ. ಅವರು ಕೂಡ ನಾವು ಕೊಡ್ತೇವೆ ಅಂತೇಳಿ BJP ಸರ್ಕಾರ ಕೂಡ 2013ರಲ್ಲಿ ಆಶ್ವಾಸನೆ ನೀಡಿದ್ದಾರೆ. ಅದು ಇಡೀ ಜನತೆ ಕೊಟ್ಟಿದೆ. ಈಗ ಕಾಂಗ್ರೆಸ್ ಸರ್ಕಾರ ಅದನ್ನು ಮಾಡಿ ಮಾಡಿ ಕಟಿಬದ್ಧವಾಗಿ ಏನು ಒಂದು ಆಶ್ವಾಸನೆ ಕೊಟ್ಟಿದ್ರು ಅದನ್ನು ಮಾಡಿ ಸನ್ಮಾನ್ಯ ಮುಖ್ಯಮಂತ್ರಿಗಳು ಪಾಪ ಇದು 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 ನಾಟಕೀಯವಾಗಿ ಇದನ್ನು ಅನಾವಶ್ಯಕವಾಗಿ ಡಿಲೇ ಮಾಡಲಿಕ್ಕೆ ಅವ್ರು ಮಾಡಿದ್ದಾರೆ ಅಂತ ಅನಿಸುತ್ತೆ. ತಾವು ಹೇಳ್ದಂಗೆ ಉಷಾ ಮೇಧಾ ಅವರ ಒಂದು ಈಗಾಗಲೇ ವರದಿಯಲ್ಲಿ ಕ್ಲಿಯರಾಗಿ ಕೊಟ್ಟಿದ್ದಾರೆ, ಈ ಆರ್ಟಿಕಲ್ 341ರ ಪ್ರಕಾರ ಕೊಡ್ಬೋದು ಅಂತ. ಅದನ್ನ ಇಟ್ಕೊಂಡು ಮಾಡ್ಬೋದಾಗಿತ್ತು ಅವರು. ಮತ್ತೊಂದು ಸಮಿತಿನ ರಚನೆ ಮಾಡ್ತಕ್ಕಂಥ ಅವಶ್ಯಕತೆ ಇರೋದಿಲ್ಲ. ಇದ್ರ ಮುಂದೂಡುವಂಥ ತೊಂದರೆಗಳು ಕಾಣ್ತಾ ಇದೆ, ನೋಡೋಣ.
ಇದು ಮಾನವೀಯ ಸಂದೇಶದ ಜನವಾಹಿನಿ.